Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ ಅಂಡ್ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಆಲ್ರೆಡಿ ನಿಮ್ಮ ಸಂಬಂಧವನ್ನ ಬ್ರೇಕಪ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋನ ನೀವು ನೋಡ್ಲೇಬೇಕು. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ಸೊ ನಿಮ್ಮ ಮಾಜಿ ಪ್ರೇಮಿಯ ತಡರಾತ್ರಿಯ ಆಲೋಚನೆಗಳು, so late night thoughts. So ತಡರಾತ್ರಿಯಲ್ಲಿ ನಿಮ್ಮ ಬಗ್ಗೆ ಯೋಚಿಸ್ತಾರ, ಯೋಚನೆ ಬಂದಾಗ ಏನೆಲ್ಲ ಯೋಚಿಸ್ಬೋದು ನಿಮ್ಮ ಬಗ್ಗೆ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇಲ್ಲಿ ನಾನು 2 ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು ಗ್ರೀನ್ ಅವೆಂಚರನ್ ಅಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ಕಾರ್ನೇಲಿಯನ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ಆ ವಿಡಿಯೋನ ಸ್ಟಾರ್ಟ್ ಮಾಡಿ. ಯಾರೆಲ್ಲ ಗ್ರೀನ್ ಅವೆಂಚರನ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಮಾಜಿ ಪ್ರೇಮಿ ನಿಮ್ಮ ಬಗ್ಗೆ ತಡರಾತ್ರಿಯಲ್ಲಿ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ. ಸೊ ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. So bottom of the card Five of Wands ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ದೀರಾ, ಸೊ ಫೈವ್ ಆಫ್ ವ್ಯಾಂಡ್ಸ್ ಇದೆ bottom of the card, and we have Three of Wands, Ace of Cups, Chariot, Queen of Pentacles, ಅದರ ಜೊತೆಗೆ we have King of Wands. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ನೀವು ಕರೆಂಟ್ಲಿ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮ ಒಂದು ಬಗ್ಗೆ, ನಿಮ್ಮನ್ನ ಬಿಟ್ಟು ಹೋಗಿರೋದಕ್ಕೆ, ಸಪ್ರೇಷನ್ ಆಗಿರೋದಕ್ಕೆ ತಡರಾತ್ರಿಯಲ್ಲಿ ಡೆಫಿನೆಟ್ಲಿ ನಿಮ್ಮ ನೆನಪುಗಳು ಅವ್ರಿಗೆ ಹೆಚ್ಚಾಗತ್ತೆ ಅಂತ ನಾನು ಹೇಳ್ಬೋದು. ಸೊ ನಿಮ್ಮ ಯೋಚನೆಗಳು ಅವ್ರಿಗೆ ದಿನವಿಡೀ ಕಾಡ್ತಾನೆ ಇರುತ್ತೆ. ಯಾಕೆ ಅಂತ ಅಂದ್ರೆ ನೀವು ಅವ್ರಿಗೆ ತುಂಬಾನೇ ಸಪೋರ್ಟಿವ್ ಆಗಿದ್ದೀರಾ. ಸೊ ಎಲ್ಲೋ ಒಂದು ಕಡೆ ನಾನೇನ್ ಹೇಳ್ಬೋದು ಅಂತ ಅಂದ್ರೆ, ಅವರ ಇಡೀ ಫ್ಯಾಮಿಲಿನೇ ಒಂದು ಟೈಮಲ್ಲಿ ಅಪೋಸ್ ಆಗಿತ್ತು, ಅಪೋಸ್ ಮಾಡ್ತಾ ಇದ್ರು ನಿಮ್ಮ ಪ್ರೀತಿಯ ವಿಚಾರದಲ್ಲಿ. ಸೊ ಹಾಗಾಗಿ ಅವ್ರಿಗೆ ಯಾವುದೇ ರೀತಿ ಅವರ ಫ್ಯಾಮಿಲಿನಲ್ಲಿ ನಿಮ್ಮ ಪರ್ಸನ್ಗೆ ಸಪೋರ್ಟ್ ಮಾಡೋರು ಇರ್ಲಿಲ್ಲ. ಸೊ ಅಂತ ಸಮಯದಲ್ಲೆಲ್ಲಾನು ಕೂಡ ನೀವು ಅವ್ರಿಗೆ ತುಂಬಾ ಸಪೋರ್ಟಿವ್ ಆಗಿದ್ದೀರಾ ಅಂಡ್ ಫೈನಾನ್ಷಿಯಲಿ ನೀವು ತುಂಬಾನೇ ಹೆಲ್ಪ್ ಮಾಡಿದ್ದೀರಾ. ಅಂಡ್ ಈ ಒಂದು ವ್ಯಕ್ತಿಗೆ ನೀವು ಯಾವ್ದು ಕೂಡ ಕಷ್ಟ ಬರ್ದಿರೋ ಹಾಗೆ ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ಸೊ ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಯೋಚನೆಗಳು ಬರ್ತಾನೆ ಇರುತ್ತೆ. ಸೊ ಅವರು ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು, ತುಂಬಾ ಚೆನ್ನಾಗಿ ಅವರು ನನ್ನ ಖುಷಿ ಪಡಿಸ್ತಾ ಇದ್ರು. ಅಂಡ್ ಯಾವುದೇ ಕಾರಣಕ್ಕೂ ನಾನು ಏನಾದ್ರೂ ಬೇಕು ಅಂತ ಅಂದ್ರೆ ನಂಗೆ ಯಾವ್ದು ಕೂಡ ಇಲ್ಲ ಅಂತ ಹೇಳ್ತಾ ಇರ್ಲಿಲ್ಲ. ಸೊ ಈ ತರ ಒಂದು ಯೋಚನೆಗಳಲ್ಲಿ ನಿಮ್ಮ ವ್ಯಕ್ತಿಗೆ ಡೆಫಿನೆಟ್ಲಿ ತಡ ರಾತ್ರಿನಲ್ಲಿ ಯೋಚನೆಗಳು ಬರುತ್ತೆ. ಸೊ ನಿಮ್ಮ ಬಗ್ಗೆ ಯೋಚಿಸ್ತಾ ಯೋಚಿಸ್ತಾ ಅವ್ರಿಗೆ ಡೆಫಿನೆಟ್ಲಿ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಸರಿಯಾಗಿ ಊಟ ಸೇರ್ತಾ ಇಲ್ಲ. So this person feel very regret, ತುಂಬಾ ರಿಗ್ರೆಟ್ ಫೀಲ್ ಮಾಡ್ತಾರೆ, ಗಿಲ್ಟ್ ಫೀಲ್ ಮಾಡ್ತಾರೆ ನಿಮ್ಮನ್ನ ಕಳ್ಕೊಂಡಿರೋದಕ್ಕೆ, ನಿಮ್ಮಿಂದ ದೂರ ಉಳಿದಿರೋದಕ್ಕೆ, ನಿಮ್ಮಿಂದ ದೂರ ಆಗಿರೋದಕ್ಕೆ. ಸೊ ತುಂಬಾನೇ ರಿಗ್ರೆಟ್ ಫೀಲ್ ಮಾಡ್ತಾರೆ. ಸೊ ಒಂದು ರಾಂಗ್ ಡಿಸಿಷನ್ ತಗೊಂಡಿಬಿಟ್ಟೆ, ಸೊ ಈ ಒಂದು ವ್ಯಕ್ತಿನ ನಾನು ಕಳ್ಕೊಳ್ಬಾರ್ದಾಗಿತ್ತು, ಈ ಒಂದು ವ್ಯಕ್ತಿಗೋಸ್ಕರ ನಾನು ತುಂಬಾನೇ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಬೇಕಾಗಿತ್ತು. ಯಾಕಂತಂದ್ರೆ ನೀವು ಅವ್ರಿಗೆ ತುಂಬಾನೇ ಸ್ಟ್ರಾಂಗ್ ಆಗಿ ತುಂಬಾನೇ ಸಪೋರ್ಟ್ ಮಾಡಿದ್ದೀರಾ. ಸೊ ನಿಮಗೆ ಇವಾಗ ಯಾರು ಕೂಡ ಲೈಕ್ ಯಾವ ತರ ಫೀಲ್ ಆಗ್ತಾ ಇದೆ ಅಂತಂದ್ರೆ, ಸೊ ಇವತ್ತು ನಾನು ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತಿಲ್ಲ, ಅವ್ರನ್ನ ಕಷ್ಟದ ಸಮಯದಲ್ಲಿ ಕೈ ಹಿಡಿದಿದ್ದಾರೆ, ಆದ್ರೆ ನಾನು ಅವ್ರಿಗೆ ಕೈ ಹಿಡಿಯಕ್ ಆಗಿಲ್ಲ. ಸೊ ಈ ತರ ಯೋಚಿಸ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಎಲ್ಲೋ ಒಂದು ಕಡೆ ಅವರ ಸುತ್ತಮುತ್ತ ಇರುವಂತ ಕೆಲವೊಂದು ವ್ಯಕ್ತಿಗಳು ನಿಮ್ಮ ಪರ್ಸನ್ ಅನ್ನ ಮ್ಯಾನ್ಪುಲೇಟ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಎಲ್ಲೋ ಒಂದ್ ಕಡೆ ನೀವಿಬ್ರು ಸೇರೋದು, ನೀವಿಬ್ರು ಮಾತಾಡ್ಸೋದು, ಅಥವಾ ನೀವಿಬ್ರು ರಿಲೇಶನ್ಶಿಪ್ ಅಲ್ಲಿ ಇರೋದು ನಿಮ್ಮ ಒಂದು ಅವರ ಸುತ್ತಮುತ್ತ ಇರುವಂತ ಕೆಲವೊಂದು ವ್ಯಕ್ತಿಗಳಿಗೆ ಅದು ತುಂಬಾನೇ ಜೆಲಸ್ ಆಗತ್ತೆ ಅಂತ ಹೇಳ್ತೀನಿ. ಸೊ ಆ ಒಂದು ವ್ಯಕ್ತಿಗಳಿಂದಲೇ ನೀವಿಬ್ರು ಸಪ್ರೇಟ್ ಆಗಿದ್ದೀರಾ. ಸೊ ಹಾಗಾಗಿ ಸೊ ಅವ್ರ ಬಗ್ಗೆ ಎಲ್ಲ ನಿಮ್ಮ ಪಾರ್ಟ್ನರ್ ಯೋಚಿಸಿದಾಗ, ಸೊ ಇಂಥ ವ್ಯಕ್ತಿಗಳು ನನ್ನ ಸುತ್ತಮುತ್ತ ಇರುವಾಗ ನನಗೆ ಏಕೆ ಒಳ್ಳೆಯವರ ಒಂದು ಪರಿಚಯ ಆಗತ್ತೆ, ಸೊ ನನಗೆ ಏಕೆ ಒಂದು ಒಳ್ಳೆಯವರ ಸಹವಾಸ ಕಡಿಮೆ ಆಗ್ತಾ ಇದೆ ಅಂತಂದ್ರೆ ಇಂಥ ವ್ಯಕ್ತಿಗಳು ನನ್ನ ಲೈಫಲ್ಲಿ ಇರೋದಕ್ಕೆ. ಸೊ ಎಲ್ಲೋ ಒಂದು ಕಡೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಏನು ಆ ಒಂದು ವ್ಯಕ್ತಿಗಳಿದ್ದಾರೆ, ಆ ಒಂದು ವ್ಯಕ್ತಿಗಳನ್ನ ಬಿಟ್ಟು ಅವರು ಬರ್ಬೇಕು, ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರ್ಬೇಕು, ಪ್ರವೇಶ ಆಗ್ಬೇಕು, ಒಂದು ಹೊಸ ಚಾಪ್ಟರ್ ಓಪನ್ ಆಗ್ಬೇಕು, ನಿಮ್ಮ ಜೊತೆಗೆ ಒಂದ್ ನ್ಯೂ ಬಿಗಿನಿಂಗ್ ನ ನಡೆಸ್ಬೇಕು. ಸೊ ಯಾರ್ಯಾರ ಮಾತನ್ನು ನಾನು ಕೇಳೋದನ್ನ ಬಿಡಬೇಕು, ನಾನು ಆದಷ್ಟು ಬೇಗ ಯಾರ ಮಾತಿಗೂ ಇನ್ಫ್ಲೂಯೆನ್ಸ್ ಆಗ್ಬಾರ್ದು, ಮ್ಯಾನ್ಪುಲೇಟ್ ಆಗ್ಬಿಡ್ಬಾರ್ದು. ಸೊ ಒಂದು ಫರ್ಮ್ ಮೈಂಡ್ ಅಲ್ಲಿ ಒಂದು ಒಳ್ಳೆ ಡಿಸಿಷನ್ ತಗೊಂಡು ಆದಷ್ಟು ಬೇಗ ನನ್ನ ಪಾರ್ಟ್ನರ್ನ ರೀಚ್ ಔಟ್ ಆಗ್ಬೇಕು. ಸೊ ರೀಕನ್ಸಿಲೇಷನ್ ಆಗ್ಬೇಕು, ರಿಯೂನಿಯನ್ ಆಗ್ಬೇಕು. ಸೊ ಅವ್ರಿಗೆ ಮೈಂಡ್ ಅಲ್ಲಿ ನಿಮ್ಮನ್ನ ಮತ್ತೆ ಸೇರ್ಬೇಕು, ಮತ್ತೆ ನಿಮ್ಮ ಜೊತೆಗೆ ಬದುಕುವಂತ ಅವಕಾಶ ನನಗೆ ಸಿಗತ್ತಾ, ಈ ತರ ಅವ್ರು ಯೋಚಿಸ್ತಾ ಇದ್ದಾರೆ. ಸೊ ಇವಾಗ ನಿಮ್ಮ ಬಗ್ಗೆ ಅವರು ತುಂಬಾನೇ ಸೀರಿಯಸ್ ಆಗ್ತಾ ಇದ್ದಾರೆ ಡೇ ಬೈ ಡೇ. ನಿಮ್ಮ ಮೇಲೆ ಅವ್ರಿಗೆ ಪ್ರೀತಿ ಹೆಚ್ಚಾಗ್ತಾ ಇದೆ, ಗೌರವ ಹೆಚ್ಚಾಗ್ತಾ ಇದೆ. ಅಂಡ್ ನಿಮ್ಮನ್ನ ಕಳ್ಕೊಳ್ಬಾರ್ದು, ಇಷ್ಟು ದಿನ ನಾನು ತುಂಬಾನೇ ದಡ್ಡ ತರ ಇದ್ದು ಆ ಒಂದು ವ್ಯಕ್ತಿಗಳಿಗೋಸ್ಕರ ನಿಮ್ಮನ್ನ ಬಿಟ್ಕೊಟ್ಟೆ, ಬಟ್ ಇವಾಗ ಅವ್ರನ್ನೆಲ್ಲಾನು ಬಿಟ್ಟು ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರಬೇಕು, ಎಂಟ್ರಿ ಆಗ್ಬೇಕು. ಸೊ ಇಂಥ ಒಂದು ಒಳ್ಳೆ ಪಾರ್ಟ್ನರ್ ನನ್ನ ಲೈಫಲ್ಲಿ ಕಳ್ಕೊಳ್ಬಾರ್ದು, ಇವರೇ ನನ್ನ ಲೈಫ್ ಪಾರ್ಟ್ನರ್ ಆಗ್ಬೇಕು. ಸೊ ಈ ತರ ತುಂಬಾ ಯೋಚಿಸ್ತಾ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ ಗೊತ್ತಿಲ್ಲ ನಿಮ್ಮ ಮೈಂಡ್ ಅಲ್ಲಿ ಏನ್ ಓಡ್ತಾ ಇದೆ ಕರೆಂಟ್ಲಿ ಅಂತ. ಸೊ ತುಂಬಾನೇ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. ಸೊ ನಂಗೆ ಒಂದು ಒಳ್ಳೆ ಆಪರ್ಚುನಿಟಿ, ಮತ್ತೆ ಒಂದು ಹೊಸ ಅವಕಾಶ ಸಿಗ್ಬೇಕು ನನ್ನ ಪಾರ್ಟ್ನರ್ ಜೊತೆ ಕನೆಕ್ಟ್ ಆಗೋದಿಕ್ಕೆ. ಅಂಡ್ ಅವರೇ ನನ್ನ ಲೈಫಲ್ಲಿ ಒಂದು ಭರವಸೆಯ ಬೆಳಕು, ಅವರೇ ನನ್ನ ಲೈಫಲ್ಲಿ ದಾರಿದೀಪ, ಸೊ ಯಾವಾಗ್ಲೂ ಕೂಡ ನಾನು ತಪ್ಪು ದಾರಿ ನಡೆದಾಗ ಅವ್ರು ನನ್ನ ತಿದ್ದಿದ್ದಾರೆ, ಒಳ್ಳೆ ದಾರಿನಲ್ಲಿ ನಡೆದಾಗ ಸಪೋರ್ಟ್ ಮಾಡಿದ್ದಾರೆ. ಸೊ ನನ್ನ ಕಷ್ಟಕ್ಕೆ ಒಂದು ವ್ಯಕ್ತಿ ಕೈ ಹಿಡಿದಿದ್ದಾರೆ. ಇಂಥ ಒಂದು ಒಳ್ಳೆ ಪಾರ್ಟ್ನರ್ನ ಏನಕ್ಕೆ ನಾನು ಬೇರೆಯವ್ರಿಗೆ ಬಿಟ್ಕೊಡ್ಬೇಕು? ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಇರಬೇಕು. ಸೊ ಈ ತರ ಒಂದು ಛಲದಿಂದ ನಿಮ್ಮ ಲೈಫಲ್ಲಿ ಬರಬೇಕು, ಎಂಟ್ರಿ ಕೊಡಬೇಕು. ಸೊ ಈ ಸತಿ ನಿಮಗೆ ಕಮಿಟ್ಮೆಂಟ್ ಕೊಟ್ರೆ ಅದು ಲೈಫ್ ಲಾಂಗ್ ಕಮಿಟ್ಮೆಂಟ್ ಅಂತ ಇರುತ್ತೆ. ಸಾಲಿಡ್ ಕಮಿಟ್ಮೆಂಟ್ ನ ಕೊಡಬೇಕು, ಸಾಲಿಡ್ ಆಫರ್ನ ಮಾಡಬೇಕು. ಸೊ ಯಾವುದೇ ಕಾರಣಕ್ಕೂ ಈ ಒಂದು ವ್ಯಕ್ತಿನ ಮತ್ತೆ ಬಿಟ್ಟು ಹೋಗ್ಬಾರ್ದು. ಈ ತರ ಒಂದು ಪರೀಕ್ಷೆಗಳಲ್ಲಿ ನಿಮ್ಮ ವ್ಯಕ್ತಿ ಇವಾಗ ಇದ್ದಾರೆ. So I think this person will reach out to you as soon as possible. ಯಾಕಂತಂದ್ರೆ within 3 months, within this year, this person will gonna come back to you ಅಂತ ನಾನು ಹೇಳ್ತೀನಿ. So save this video. So ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದ್ಮೇಲೆ ಈ ಒಂದು ಕಮೆಂಟ್, ಈ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ನಿಮ್ಮ ಅಭಿಪ್ರಾಯ ಏನು ಅಂತ. So definitely this person will come back to you. So 3 months ಅಲ್ಲಿ ಬರ್ತಾರೆ, ವಿತ್ ಇನ್ this year ಅಂತಾನೆ ನಾನು ಹೇಳ್ಬಹುದು. ಸೊ ಈ ಒಂದು ಇಯರ್ ಅಲ್ಲಿ ನಿಮ್ಮ ಎಲ್ಲಾ ಪ್ರಾಬ್ಲಮ್ಸ್ ನ ಒಂದು ಸೊಲ್ಯೂಷನ್ ಸಿಕ್ಕಿ ಮತ್ತೆ ನೆಕ್ಸ್ಟ್ ಇಯರ್ ಒಳಗಡೆ ಡೆಫಿನೆಟ್ಲಿ ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅದು ಖಂಡಿತ ಈಡೇರುತ್ತೆ ಅಂತ ಹೇಳ್ತಾ, God bless you and take care, guys. Guys, ಯಾರೆಲ್ಲ ಕಾರ್ನಿಯನ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ಅವರ ಲೇಟ್ ನೈಟ್ ಥಾಟ್ಸ್ ಏನಿದೆ, ತಡರಾತ್ರಿಯಲ್ಲಿ ನಿಮ್ಮ ಮಾಜಿ ಪ್ರೇಮಿ ಏನ್ ಯೋಚನೆ ಮಾಡ್ತಾರೆ ಅಂತ. So let's begin. So bottom of the card judgment ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ ನ ಇಲ್ಲಿ ಚೂಸ್ ಮಾಡಿದ್ರ, ಜಡ್ಜ್ಮೆಂಟ್ ಇದೆ, Eight of Swords, Ten of Swords, we have Justice, Nine of Pentacles, Empress, Knight of Pentacles ಮತ್ತೆ ಸನ್ ಕಾರ್ಡ್. ಸೊ ಗೈಸ್, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಈ ಒಂದು ಕರೆಂಟ್ಲಿ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ ತಡ ರಾತ್ರಿಯಲ್ಲಿ ಅಂತ ಅಂದ್ರೆ, first of all justice card ಬಂದಿರೋದ್ರಿಂದ, ಜಡ್ಜ್ಮೆಂಟ್ ಬಂದಿರೋದ್ರಿಂದ ಈ ಒಂದು ವ್ಯಕ್ತಿಯಿಂದ ನಿಮ್ಗೆ ತುಂಬಾನೇ ಮೋಸ ಆಗಿದೆ, ಅನ್ಯಾಯ ಆಗಿದೆ, ಚೀಟಿಂಗ್ ಆಗಿದೆ. ಸೊ I think ಕೆಲವೊಂದು ಕಡೆ ನಿಮ್ಮನ್ನು ಇಷ್ಟಪಟ್ಟು ಬೇರೆಯವ್ರನ್ನೂ ಇಷ್ಟಪಟ್ಟು ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ಗೋಸ್ಕರ ನಿಮ್ಮನ್ನ ಈ ಒಂದು ಪ್ರೀತಿನಲ್ಲಿ, ಈ ಒಂದು ಕನೆಕ್ಷನ್ ಅಲ್ಲಿ ಬಿಟ್ಟೋದ್ರು. ಬಟ್ ಇವಾಗ ಅದು ತಪ್ಪು ಅನ್ನೋದು ನಿಮ್ಮ ವ್ಯಕ್ತಿಗೆ ರಿಯಲೈಸೇಷನ್ ಆಗಿದೆ. ನಿಮ್ಗೆ ತುಂಬಾ ನಂಬಿಕೆ ದ್ರೋಹ ಮಾಡಿದ್ದಾರೆ ಅವರು, ನಿಮ್ಮನ್ನ ತುಂಬಾನೇ ನಂಬಿಸಿದ್ದಾರೆ ಬ್ಲೈಂಡ್ ಆಗಿ. ಸೊ ನಾನು ನಿನ್ ಜೊತೆಗೆ ಯಾವಾಗ್ಲೂ ಇರ್ತೀನಿ, ಯಾವಾಗ್ಲೂ ಕೂಡ ನಿನ್ನ ಲೈಫಲ್ಲಿ ನಾನು ಪ್ರತಿ ಕ್ಷಣನೂ ಕೂಡ ನಿನ್ನ ಒಂದು ನೋವಿಗೆ ಸಹಾಯ ಮಾಡಕ್ ಇರ್ತೀನಿ. ಸೊ ಈ ತರದೆಲ್ಲಾನು ಕೂಡ ನಿಮ್ಗೆ ಫೇಕ್ ಪ್ರಾಮಿಸಸ್ ನ ಮಾಡಿ ನಿಮ್ಗೆ ತುಂಬಾನೇ ಚೆನ್ನಾಗಿ ನಂಬಿಸಿ ಮೋಸ ಮಾಡಿ, ಸೊ ಲಾಸ್ಟ್ ಮೊಮೆಂಟ್ ಅಲ್ಲಿ ಒಂದು ವ್ಯಕ್ತಿ ನಿಮ್ಮ ಕೈ ಬಿಟ್ಟು ಹೋಗಿದ್ದಾರೆ. ಸೊ ಇವಾಗ ನಿಮ್ಮ ವ್ಯಕ್ತಿಗೆ ರಿಯಲೈಸೇಷನ್ ಆಗ್ತಾ ಇದೆ ದಟ್ ನಾನು ಮಾಡಿರೋದು ಕರ್ಮ. ಸೊ ಆ ಒಂದು ಕರ್ಮಕ್ಕೆ ನಾನು ಇವಾಗ ಆ ಕರ್ಮನ ಅನುಭವಿಸ್ತಾ ಇದ್ದೀನಿ. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿಗೆ ನಿಮಗೆ ಅನ್ಯಾಯ ಮಾಡಿದ್ದಕ್ಕೆ ಕರ್ಮವನ್ನ ಅನುಭವಿಸ್ತಾ ಇದ್ದಾರೆ. ಸೊ ಅದು ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ. ಅವ್ರ ಲೈಫಲ್ಲಿ ಯಾವ್ದು ಕೂಡ ಒಳ್ಳೇದಾಗ್ತಾ ಇಲ್ಲ, ಒಳ್ಳೇದ್ ನಡೀತಾ ಇಲ್ಲ. ಸೊ ಯಾವಾಗ್ಲೂ ಕೂಡ ನೆಗೆಟಿವಿಟಿ ಅಥವಾ ಏನಾದ್ರೂ ಒಂದು ಒಳ್ಳೆ ಕಾರ್ಯಕ್ಕೆ ಹೋಗುವಾಗ ಅಡ್ಡಿ ಅಡಚಣೆಗಳು ಅಥವಾ ಲೈಕ್ ಏನೋ ಅವ್ರು ನಂಬಿರೋರೆಲ್ಲರೂ ಕೂಡ ನಿಮ್ಮ ಪರ್ಸನ್ಗೆ ಮೋಸ ಮಾಡುವಂಥದ್ದು ನಿಮ್ಮ ವ್ಯಕ್ತಿಗೆ ಅದು ಆಗ್ತಾ ಇದೆ, ನಡೀತಾ ಇದೆ. ಅವರ ಲೈಫಲ್ಲಿ, ಕರಿಯರ್ ಅಲ್ಲಿ ಇವಾಗ ಲಾಸ್ ಆಗಿರ್ಬೋದು, ಯಾವ್ದು ಕೂಡ ನೆಟ್ಟಿಗೆ ನಡೀತಾ ಇಲ್ಲ. ಸೊ ಎಲ್ಲಾನು ಕೂಡ ಡಿಲೇ ಆಗ್ತಾ ಇದೆ. ಅಥವಾ ಏನಾದ್ರೂ ಒಂದು ಮಾಡ್ಬೇಕು ಅಂತ ಹೋದಾಗೆಲ್ಲಾನು ಕೂಡ ನೆಗೆಟಿವಿಟಿ, ಸ್ಟಕ್ ಎನರ್ಜಿ, ತುಂಬಾನೇ ಬ್ಲಾಂಕ್ ಆಗ್ತಾ ಇದ್ದಾರೆ ನಿಮ್ಮ ವ್ಯಕ್ತಿ because of ಕರ್ಮ. ಸೊ ನಿಮಗೆ ಕರ್ಮ ಮಾಡಿದರೆ, ಮೋಸ ಮಾಡಿದ್ರೆ, ಇವಾಗ ನಿಮ್ಮ ವ್ಯಕ್ತಿಗೆ ಕರ್ಮ ಸಿಗ್ತಾ ಇದೆ. ಕರ್ಮದಿಂದ ನಿಮ್ಮ ವ್ಯಕ್ತಿಗೆ ರಿಯಲೈಸೇಷನ್ ಆಗ್ತಾ ಇದೆ, ಒಂದು ಒಳ್ಳೆ ಪಾಠವನ್ನ ಕಲಿತಾ ಇದ್ದಾರೆ. So let them like let them learn lesson ಅಂತ ನಾನು ಹೇಳ್ತೀನಿ. ಒಳ್ಳೆ ಪಾಠ ಕಲಿತಾ ಇದ್ದಾರೆ. ಸೊ ಇವಾಗ ನಾನೇನ್ ಹೇಳೋದಾದ್ರೆ, ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾ ಯೋಚಿಸ್ತಾ ಇದ್ದಾರೆ. ಸೊ ಅವ್ರು ಯೋಚನೆ ಮಾಡಿದಾಗ ಎಲ್ಲಾನು ಕೂಡ ಅವರ ಕಣ್ಣು ಮುಂದೆ ನಿಮ್ಮ ಜೊತೆಗೆ ಕಳೆದಿರುವಂತಹ ಎಲ್ಲಾ ಸುಂದರ ಕ್ಷಣಗಳಾಗಿರ್ಬೋದು, ಎಲ್ಲಾನು ಕೂಡ ಕಣ್ಮುಂದೆ ಬರ್ತಾ ಇರುವಾಗ ತುಂಬಾನೇ ಭಾವುಕರಾಗ್ತಾ ಇದ್ದಾರೆ, ಎಮೋಷನಲ್ ಆಗ್ತಾ ಇದ್ದಾರೆ. ಅವ್ರು ಅನ್ಕೊಂಡಿರ್ಲಿಲ್ಲ ನಿಮ್ಮನ್ನ ಬಿಟ್ಟು ಹೋದ್ಮೇಲೆ, ನಿಮ್ಮಿಂದ ಆಚೆ ಹೋದ್ಮೇಲೆ ನಿಮ್ಮ ನೆನಪುಗಳು ಒಂದಿನ ಕಾಡುತ್ತೆ, ಆ ಒಂದು ನೆನಪುಗಳಿಂದ ನನ್ನ ಕಣ್ಣಲ್ಲಿ ನೀರ್ ಬರುತ್ತೆ, ಎಮೋಷನಲ್ ಆಗ್ತೀನಿ. ಸೊ ಈ ತರ ಅವ್ರು ಅನ್ಕೊಂಡೇ ಇರ್ಲಿಲ್ಲ. ಬಟ್ ಇವಾಗ ಅವ್ರಿಗೆ ಫೀಲ್ ಆಗ್ತಾ ಇದೆ that S, ನಾನು ಮಾಡಿದ್ದು ತಪ್ಪು, ನಾನ್ ತಪ್ಪು ಮಾಡಿದ್ದಕ್ಕೆ ನನ್ಗಿವತ್ತು ಶಿಕ್ಷೆ ಆಗ್ತಾ ಇದೆ. ಸೊ ಯಾವ್ದೋ ಒಂದು ರೂಪದಲ್ಲಿ ನಿಮ್ಮ ವ್ಯಕ್ತಿಗೆ ಶಿಕ್ಷೆ ಅಂತೂ ಖಂಡಿತ ಆಗ್ತಾ ಇದೆ. ನಿಮ್ಮ ವ್ಯಕ್ತಿಗೆ ಅದು ಗೊತ್ತಾಗ್ತಾ ಇದೆ ಏನಕ್ಕೆ ಆಗ್ತಾ ಇದೆ ಅದೆಲ್ಲ ಅಂತ. But this person is someone who is always spying on you. ತುಂಬಾನೇ ಸ್ಪೈ ಮಾಡ್ತಾ ಇದ್ದಾರೆ, ಸ್ಟಾಕ್ ಮಾಡ್ತಾ ಇದ್ದಾರೆ. ನೀವು ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ನಿಮ್ಮ ಎಲ್ಲಾ ಮೋಟಿವ್ಸ್ ಕೂಡ ತಿಳ್ಕೊಳ್ತಾ ಇದ್ದಾರೆ. ಅಥವಾ ಸೀಕ್ರೆಟ್ ಆಗಿ ಥಿಂಕ್ ಮಾಡ್ತಾ ಇರ್ಬೋದು, ನಿಮ್ಮನ್ನ ಸೀಕ್ರೆಟ್ ಆಗಿ ವಾಚ್ ಮಾಡ್ತಾ ಇರ್ಬೋದು. ಸೊ ಎಲ್ಲ ಕೂಡ ಚಾನ್ಸಸ್ ಇದೆ. ನಿಮ್ಮನ್ನ ಅವರು ಬರಿಗೈ ಮಾಡಿ ಹೋಗಿದ್ದಾರೆ. ಇದೆಲ್ಲದಕ್ಕೂ ನಿಮ್ಮ ವ್ಯಕ್ತಿ ತುಂಬಾನೇ ಅವ್ರಿಗೆ ಸ್ಟ್ರೆಸ್ ಆಗ್ತಾ ಇದೆ, ಬೇಜಾರಾಗ್ತಾ ಇದೆ, ದುಃಖ ಆಗ್ತಾ ಇದೆ. ಇಂಥ ಒಳ್ಳೆ ಪರ್ಸನ್ಗೆ ನಾನು ನೋವು ಕೊಟ್ಬಿಟ್ಟೆ, ಇಂಥ ಒಂದು ಪಾರ್ಟ್ನರ್ಗೆ ನಾನು ಮೋಸ ಮಾಡ್ಬಿಟ್ಟೆ. ಯಾಕಂತಂದ್ರೆ ನೀವು ಅವ್ರ ಲೈಫಲ್ಲಿ ಬಂದಾಗೆಲ್ಲಾನು ಕೂಡ, ಬಂದಾಗಿಂದಾನು ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ ನೀವು ತುಂಬಾನೇ ಎಫೋರ್ಟ್ ಹಾಕಿದ್ದೀರಾ, ನಿಮ್ಮ ವ್ಯಕ್ತಿಗೆ ಯಾವಾಗ್ಲೂ ಕೂಡ ಸಹಾಯಕ್ಕೆ ನಿಂತಿದ್ದೀರಾ. ಸೊ ಯಾವಾಗ್ಲೂ ಕೂಡ ಅವ್ರಿಗೆ ಏನಾದ್ರೂ ಒಂದು ಕಷ್ಟ ಬರ್ತಾ ಇದೆ ಅಂತ ಅಂದ್ರೆ ಅವರು ಮೊದಲೇ ತಿರುಗಿ ನೋಡೋದೇ ನಿಮ್ಮ ಕಡೆ. ಸೊ ಇದೆಲ್ಲಾನು ಕೂಡ ಅವರ ಕಣ್ಮುಂದೆ ಬರ್ತಾ ಇದೆ ದಟ್ ನಾನ್ ಎಂತ ಫೂಲ್ ಅಂತ, ಫೂಲಿಶ್ ಆಗಿ ಒಂದು ಡಿಸಿಷನ್ ತಗೊಂಡೆ. ಸೊ ಈ ತರ ನಾನು ಡಿಸಿಷನ್ ಮಾಡಬಾರ್ದಾಗಿತ್ತು. ಇದೆಲ್ಲಾನು ಥಿಂಕ್ ಮಾಡಿದಾಗ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿಗೆ ಎಲ್ಲಾನು ಮುಗಿದೋಯ್ತು, ನಮ್ಮಿಬ್ರು ಮಧ್ಯ ಎಲ್ಲಾನು ಕೂಡ ಎಂಡ್ ಆಗೋಯ್ತು, ನಾನೇ ಎಂಡ್ ಮಾಡ್ಕೊಂಡೆ, ನಾನೇ ಮಣ್ ತಿನ್ನೋ ಕೆಲಸ ಮಾಡ್ಕೊಂಡೆ. ಸೊ ಈ ತರದ್ ಎಲ್ಲಾನು ಯೋಚಿಸ್ತಾ ಇದ್ದಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ ಮುಂದೆ ಏನಾಗತ್ತೆ, ಅಥವಾ ನೀವು ಒಪ್ಕೊಳ್ತಿರೋ ರಿಜೆಕ್ಟ್ ಮಾಡ್ತಿರೋ ಅನ್ನೋ ಭಯ ಕೂಡ ತುಂಬಾನೇ ಇದೆ. ಯಾಕಂತಂದ್ರೆ ಅವರು ನಿಮ್ಗೆ ತುಂಬಾನೇ ಅವಮಾನ ಮಾಡಿದ್ದಾರೆ, ನಿಮಗೆ ತುಂಬಾನೇ ನೋವಾಗಿದೆ. ಸೊ ಎಂತ ಒಂದು ಕಠಿಣವಾದಂತ ಒಂದು ಸಿಚುಯೇಷನ್ ಅಲ್ಲಿ ಅವರು ನಿಮ್ಮನ್ನ ಬಿಟ್ಟೋಗಿದ್ದಾರೆ ಅಂತಾನೂ ಕೂಡ ಇಲ್ಲಿ ಹೇಳ್ಬಹುದು. ಸೊ ಸನ್ ಕಾರ್ಡ್ ಇದೆ. ಸೊ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ, ನನ್ನ ಲೈಫಲ್ಲಿ ಏನಾದ್ರೂ ಒಂದು ಮಿರಾಕಲ್ ಆಗ್ಬೋದಾ ಈ ಒಂದು ಸಂಬಂಧದಲ್ಲಿ, ಈ ಒಂದು ವ್ಯಕ್ತಿನೇ ಅವರಾಗ ಅವರೇ ಕಾಲ್ ಮಾಡ್ಬೋದಾ, ಕಾಂಟ್ಯಾಕ್ಟ್ ಮಾಡ್ಬೋದಾ, ಕಮ್ಯುನಿಕೇಶನ್ ಮಾಡ್ಬೋದಾ. ಸೊ ಈ ತರ ಅವ್ರು ಯೋಚಿಸ್ತಾ ಇದ್ದಾರೆ. ಸೊ ನೀವು ಈ ಒಂದು ವ್ಯಕ್ತಿಗೋಸ್ಕರ ಆದಷ್ಟು ವೇಟ್ ಮಾಡ್ತಾ ಇದ್ದೀರಾ, ಹೋಪ್ಸ್ ಇಟ್ಕೊಂಡಿದ್ದೀರಾ, ಭರವಸೆ ಇಟ್ಕೊಂಡಿದ್ದೀರಾ ಅವರಾಗ ಅವರೇ ಬರ್ಲಿ ಅಂತ. ಇನ್ the same way ಅವರು ಕೂಡ ನಿಮ್ಮನ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ, ನನ್ನ ಲೈಫಲ್ಲಿ ಅವರಾಗ ಅವರೇ ಬರೋಕೆ ಚಾನ್ಸಸ್ ಇಲ್ವಾ ಅಂತ. ಸೊ ಇದು ಹೇಳ್ಬೋದು. ಸೊ ನೈನ್ ಆಫ್ ಪೆಂಟಿಕಲ್ಸ್ ಇದೆ, ಎಂಪ್ರೆಸ್ ಇದೆ. You are a marriage material. So marriage ಆಗಕ್ಕೆ ಇವರು ಹೇಳಿ ಮಾಡಿಸಿದಂತ ಪರ್ಸನ್ ಅನ್ನೋದು ಈ ಒಂದು ವ್ಯಕ್ತಿಗೆ ಇವಾಗ ಅನ್ನಿಸ್ತಾ ಇದೆ, ರಿಯಲೈಸೇಷನ್ ಆಗ್ತಾ ಇದೆ. ನಿಮ್ಮ ಜೊತೆಗಿದ್ದಾಗ ನಿಮ್ಮ ಪ್ರೀತಿ ಬೆಲೆ ಗೊತ್ತಿರ್ಲಿಲ್ಲ. ಸೊ ನಿಮ್ಮಿಂದ ದೂರ ಆದ್ಮೇಲೆ, ಅವ್ರಿಗೆ ಕರ್ಮ ಸಿಕ್ಕದ್ಮೇಲೆ, ಕರ್ಮದಿಂದ ಪಶ್ಚಾತ್ತಾಪ ಆಗದ್ಮೇಲೆ ಇವಾಗ ಅವ್ರಿಗೆ ಫೀಲ್ ಆಗ್ತಾ ಇದೆ ನೀವೆಂತ ಮಾಣಿಕ್ಯ, ವಜ್ರ ಅಂತ. So definitely this person is someone who is always wants to be with you. So ನಿಮ್ಮ ಜೊತೆಗಿರ್ಬೇಕು, ನಿಮ್ಮ ಜೊತೆಗೆ ಒಂದಾಗಬೇಕು ಅನ್ನೋ ಆಸೆಗಳಲ್ಲಿ ಇವಾಗ ಸದ್ಯಕ್ಕಿದ್ದಾರೆ. ಬಟ್ ಅದು ಎಷ್ಟು ಮಟ್ಟಿಗೆ ಅವರು ಅದನ್ನ ಆಕ್ಷನ್ ತಗೊಳ್ತಾರೆ ಅನ್ನೋದು ಫ್ಯೂಚರ್ ಅಲ್ಲಿ ಗೊತ್ತಾಗತ್ತೆ. ಬಟ್ ನನಗೆ ಸದ್ಯಕ್ಕೆ ಎನರ್ಜಿ ಪ್ರಕಾರ ಅವರು ಆಕ್ಷನ್ ತಗೊಳ್ಳೋದಕ್ಕೆ ಇವಾಗ ಸದ್ಯಕ್ಕೆ ರೆಡಿ ಇಲ್ಲ. ಯಾಕಂತಂದ್ರೆ ಅವ್ರಿಗೆ ಕರೇಜ್ ಇಲ್ಲ, ಧೈರ್ಯ ಇಲ್ಲ ಅಂತ ಹೇಳ್ಬೋದು. ಸೊ ಇದು ನಿಮ್ಮ ಪಾರ್ಟ್ನರ್ ತಡರಾತ್ರಿಯಲ್ಲಿ ಯೋಚನೆ ಮಾಡುವಂತಹ ಒಂದು ರೀಡಿಂಗ್ ಆಗಿರುತ್ತೆ ಅಂತ ಹೇಳ್ತಾ, God bless you and take care, guys.